ಅದು ನಮಸ್ಕಾರ ಮೊದಲನೇದಾಗಿ ಕೋಣ ತಂಡದ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನಮ್ಮ ಬೆಸ್ಟ್ ವಿಶಸ್ ಕೋಮಲ್ ಸರ್ ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ ತುಂಬ ಸಂತೋಷ ಆಗ್ತಿದೆ ತನಿಷಾ ಹೌದು ನಾನು ತನಿಷಾ ಬಿಗ್ ಬಾಸಲ್ಲಿ ಹತ್ತಿರ ಆಗಿದ್ದು ಯಾಕೆಂದರೆ ಮೂರು ತಿಂಗಳು ಒಟ್ಟಿಗೆ ಇದ್ವಲ್ಲ ಸೊ ತುಂಬ ಕ್ಲೋಸ್ ಆಗಿದ್ವಿ ತನಿಷಾ ಬಗ್ಗೆ ಹೇಳಬೇಕು ಅಂದರೆ ಹಠ ಏನಾದರೂ ಒಂದು ಮಾಡಬೇಕು ಅಂದರೆ ಅದನ್ನು ಮಾಡಲೇಬೇಕು ಅನ್ನೋ ಒಂದು ಹಠದಿದ್ದಾರೆ ಸೊ ಆ ಹಠದಲ್ಲೇ ಬಹುಶಃ ಇವತ್ತು ಉಪಂಡ ಪ್ರೊಡಕ್ಷನ್ಸ್ನ ಕೂಡ ಲಾಂಚ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ ತನಿಷಾ ಅವರಿಗೆ ನನ್ನ ಅಭಿನಂದನೆಗಳು ಹಾಗೆ ನನ್ನ ಬೆಸ್ಟ್ ವಿಶಸ್ ಹಾಗೂ ತಂಡಕ್ಕೆ ಕೋಣ ತಂಡಕ್ಕೆ ಚಿತ್ತ ಚೆನ್ನಾಗಿ ಬರಲಿ ಮೂಡ್ ಬರಲಿ ಯಾಕೆಂದರೆ ನಾನು ಕೋಣ ಅಂದ ತಕ್ಷಣ ಕೋಮಿಸ್ ಅಂದ ತಕ್ಷಣ ಒಂದು ಕಡೆ ಕಾಮಿಡಿ ಟಚ್ ಇರುತ್ತೆನೋ ಹಾಗೇಗೆ ಅಂತ ಅಂದ್ಕೊಂಡೆ ಬಟ್ ಇಲ್ಲಿ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕ್ಯೂರಿಯಸ್ ಹುಡ್ತಾ ಇದೆ ಏನಿರಬಹುದು ಕೋಣ ಟೈಟಲ್ಗೂ ಈ ಪೋಸ್ಟರ್ಗೂ ಏನಿರಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ ಹುಡ್ತಾ ಇದೆ ಸೊ ಹಾಗೆ ಚಿತ್ರ ಚೆನ್ನಾಗಿ ಮೂಡ್ ಬರಲಿ ಕರ್ನಾಟಕದ ಜನತೆಗೆ ಇಷ್ಟ ಆಗುವಂಥ ಚಿತ್ರ ಆಗಲಿ ಅಂತ ನಾನು ಮನಸಾರೆ ಹಾರೈಸ್ತಿದ್ದೀನಿ ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ ಕೋಣ ಟೀಮ್ಗೆ ನನ್ನ ಬೆಸ್ಟ್ ವಿಶಸ್ ಕಂಗ್ರ್ಯಾಟುಲೇಷನ್ಸ್ ಆ್ಯಂಡ್ ಐದು ವಿಶೂ ಆಲ್ ದ ವೆರಿ ಬೆಸ್ಟ್ ಕನಿಷ ಇವತ್ತು ಇಲ್ಲ ಐ ಎಮ್ ಸರ್ಪ್ರೈಸ್ ಅವರೇ ತಡವಾಗಿ ಬರ್ತಾ ಇದಾರೆ ಓಕೆ ಓಕೆ ಪ್ರೊಡ್ಯೂಸರ್ ಲೇಟಾಗಿ ಬರ್ತಿದ್ದಾರೆ ಸೊ ಹಾಗಾಗಿ ತನಿಷಾಗೂ ಕೂಡ ಆಲ್ ದ ಬೆಸ್ಟ್ ಅವರ ತಂಡ ಯಾರ್ಯಾರಿದ್ದಾರೆ ಅಂತ ಕೇಳ್ಕೊತಾರೆ ಈಗಷ್ಟೇ ನಮ್ಮ